Welcome back to AYUSH and Akanksha YouTube channel. ಮಲ್ಲಿಗೆ ಗಿಡಗಳಲ್ಲಿ ಒಳ್ಳೆಯ ಇಳುವರಿಯನ್ನು ಪಡೆಯಲು ನಾವು ಅದಕ್ಕೆ ಆಗಾಗ ಗೊಬ್ಬರಗಳನ್ನು ಹಾಕ್ತಾ ಇರಬೇಕು ಅಂತ ಹೇಳ್ತಾ ಇರ್ತೇನೆ. ನಾನು ಹೆಚ್ಚಾಗಿ ನನ್ನ ಮಲ್ಲಿಗೆ ಗಿಡಗಳಿಗೆ ನೆಲಗಡಲೆ ಹಿಂಡಿಯನ್ನು ಹಾಕ್ತೇನೆ. ಹಾಗೆಯೇ ದನದ ಸಗಣಿ ಗೊಬ್ಬರ ಅಥವಾ ಹಟ್ಟಿ ಗೊಬ್ಬರ ಅಂತ ಹೇಳ್ತಾರೆ, ಅದನ್ನು ಹಾಕ್ತೇನೆ. ನಾವು ಗಿಡಗಳಿಗೆ ಸಗಣಿ ಗೊಬ್ಬರವನ್ನು ಹಾಕುವಾಗ ಹಸಿಯಾಗಿ ಹಾಕಬಾರ್ದು, ಅದು ಸರಿಯಾಗಿ ಒಣಗಿದ ನಂತರವೇ ಹಾಕಬೇಕಾಗ್ತದೆ. ಇಂದಿನ ವಿಡಿಯೋದಲ್ಲಿ ಹಟ್ಟಿ ಗೊಬ್ಬರ ಅಥವಾ ಸಗಣಿ ಗೊಬ್ಬರದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಸಾವಯವ ಕೃಷಿಗೆ ಆಧಾರವಾಗಿರುವ ಈ ಸಗಣಿ ಗೊಬ್ಬರ ಜೈವಿಕ ಗೊಬ್ಬರವಾಗಿದೆ. ಇದರಿಂದ ಪರಿಸರಕ್ಕೆ ಯಾವುದೇ ರೀತಿಯಾದ ಹಾನಿಯಾಗುವುದಿಲ್ಲ. ಗಿಡಗಳ ಉತ್ತಮ ಬೆಳವಣಿಗೆಗಾಗಿ ಬೇಕಾದಂತಹ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಹಾಗೆ ಕಬ್ಬಿಣದ ಅಂಶವನ್ನು ಕೂಡ ಈ ಸಗಣಿ ಗೊಬ್ಬರ ಹೊಂದಿದೆ. ಆದರೆ ಒಂದು ವಿಷಯವನ್ನು ನೀವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಇದನ್ನು ನಾನು ಹಲವಾರು ಬಾರಿ ಹೇಳಿರ್ತೇನೆ. ಯಾವಾಗಲೂ ನಾವು ಗಿಡದ ಬುಡಕ್ಕೆ ಹಸಿ ಸಗಣಿ ಗೊಬ್ಬರವನ್ನು ಹಾಕಬಾರ್ದು. ಸಗಣಿ ಗೊಬ್ಬರ ಸರಿಯಾಗಿ ಒಣಗಿದ ನಂತರವೇ ಗಿಡಗಳ ಬುಡಕ್ಕೆ ಹಾಕಬೇಕಾಗ್ತದೆ. ಇದಕ್ಕೆ ಕಾರಣ ಏನಂದ್ರೆ, ಹಸಿ ಸಗಣಿಯಲ್ಲಿ ಸ್ವಲ್ಪ ಹೆಚ್ಚಿನ ಉಷ್ಣಾಂಶ ಇರ್ತದೆ. ಹಾಗಾಗಿ ನಾವು ಹಸಿ ಸಗಣಿಯನ್ನ ಗಿಡದ ಬುಡಕ್ಕೆ ಹಾಕಿದ ಒಂದು ಸ್ವಲ್ಪ ದಿನದಲ್ಲೇ ಗಿಡಗಳು ಬಾಡಿ ಹೋದಂತೆ ಆಗ್ತದೆ. ಹಾಗೆ ಕ್ರಮೇಣವಾಗಿ ಅಲ್ಲೇ ಸಾಯುತ್ತದೆ. ಗಿಡಗಳು ಚೆನ್ನಾಗಿ ಹಚ್ಚ ಹಸಿರಾಗಿ ಬೆಳೆದಿದ್ದು ಅದರ ತುಂಬ ಹೂಗಳು, ಕಾಯಿಗಳು, ಹಣ್ಣುಗಳಿಂದ ಕೂಡಿದ್ದರೂ ಕೂಡ ನೀವು ಹಸಿ ಸಗಣಿಯನ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿದಾಗ ಗಿಡಗಳು ಅಲ್ಲೇ ಸುಟ್ಟು ಹೋಗ್ತದೆ. ಇದಲ್ಲದೆ ಇನ್ನೂ ಒಂದು ಸಮಸ್ಯೆ ಇದೆ, ಹುಳಗಳ ಸಮಸ್ಯೆ ಅಂತ ಹೇಳಬಹುದು. ಹಸಿಯಾದ ಸಗಣಿಯಲ್ಲಿ ಹುಳಗಳ ಉತ್ಪತ್ತಿ ಜಾಸ್ತಿ ಆಗ್ತದೆ. ಹಾಗೆ ಗಿಡಗಳಲ್ಲಿ ಇರುವಂತಹ ಒಳ್ಳೆಯ ಒಂದು ಬ್ಯಾಕ್ಟೀರಿಯಾಗಳು ಕೂಡ ಸಾಯಿಸುವಂತಹ ಶಕ್ತಿ ಈ ಹಸಿ ಸಗಣಿಗೆ ಇದೆ. ನಾವು ಗಿಡಗಳ ಬುಡಕ್ಕೆ ಈ ಹಸಿ ಸಗಣಿಯನ್ನು ಹಾಕಿದಾಗ ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತದೆ. ಹಾಗೆ ಗಿಡದ ಬುಡದಲ್ಲಿ ತುಂಬಾನೇ ಹುಳುಗಳ ಉತ್ಪತ್ತಿ ಉಂಟಾಗ್ತದೆ. ಹಾಗಾಗಿ ನಾವು ಗಿಡಗಳ ಬುಡಕ್ಕೆ ಸಗಣಿಯನ್ನು ಹಾಕಬೇಕಾದ್ರೆ ಅದನ್ನು ಸರಿಯಾಗಿ ಒಣಗಿಸಿಕೊಂಡೇ ಹಾಕಬೇಕಾಗ್ತದೆ. ಹಿಂದೆ ಹೆಚ್ಚಿನ ಮನೆಗಳಲ್ಲಿ ಈ ರೀತಿಯಾದ ಸಗಣಿ ಬೆರಣಿಗಳನ್ನು ನಾವು ನೋಡ್ತಾ ಇದ್ದೆವು. ಆದರೆ ಈಗ ಆನ್ಲೈನ್ನಲ್ಲಿ ಮಾತ್ರ ನಾವು ಈ ರೀತಿಯಾದ ಸಗಣಿ ಬೆರಣಿಗಳನ್ನು ನೋಡ್ತಾ ಇದ್ದೇವೆ. ಈ ರೀತಿಯಾದ ಸಗಣಿ ಬೆರಣಿಗಳನ್ನು ಆನ್ಲೈನಿಂದ ತರಿಸಿ ನಾವು ಗಿಡಗಳ ಬುಡಕ್ಕೆ ಹಾಕಬಹುದಾ ಅಂತ ಕೇಳಿದರೆ ಇದು ಅಷ್ಟೊಂದು ಸೂಕ್ತವಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಇದನ್ನು ತುಂಬ ಬಿಸಿಲಿನಲ್ಲಿ ತುಂಬ ದಿನಗಳ ಕಾಲ ಒಣಗಿಸಿರ್ತಾರೆ. ಆಗ ಅದರಲ್ಲಿ ಇರುವಂತಹ ಪೋಷಕಾಂಶಗಳೆಲ್ಲ ನಾಶ ಆಗಿರ್ತದೆ. ಹಾಗಾಗಿ ನಾವು ಇದನ್ನು ಗಿಡಗಳ ಬುಡಕ್ಕೆ ಹಾಕಿದರೆ ಯಾವುದೇ ಒಂದು ಪ್ರಯೋಜನ ಇಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗಾದರೆ ನಾವು ಸಗಣಿ ಗೊಬ್ಬರವನ್ನು ಯಾವ ರೀತಿಯಲ್ಲಿ ಒಣಗಿಸಬೇಕು ಅಂತ ನೀವು ಕೇಳಿದರೆ ಅದನ್ನು ನಾವು ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಒಣಗಿಸಬಾರ್ದು. ಗಾಳಿ ಮತ್ತು ಬೆಳಕು ಸರಿಯಾಗಿ ಬೀಳುವಂತಹ ಜಾಗದಲ್ಲಿ ಒಂದರಿಂದ ಒಂದೂವರೆ ತಿಂಗಳ ತನಕ ನಾವು ಅದನ್ನು ಸರಿಯಾಗಿ ಒಣಗಿಸಿ ನಂತರ ಗಿಡಗಳಿಗೆ ಹಾಕಿದರೆ ಉತ್ತಮ.
ಹಾಗೆಯೇ ಹಸಿ ಸಗಣಿಯ ಜೊತೆಗೆ ಒಣ ಎಲೆಗಳನ್ನೆಲ್ಲ ಹಾಕಿ ಗೊಬ್ಬರವನ್ನು ತಯಾರಿಸಿ ಅದನ್ನು ಗಿಡಗಳಿಗೆ ಹಾಕಬಹುದಾ ಅಂತ ಕೇಳಬಹುದು. ಅದನ್ನು ಖಂಡಿತವಾಗಿಯೂ ನೀವು ಗಿಡಗಳ ಬುಡಕ್ಕೆ ಹಾಕಬಹುದು. ಅದರಲ್ಲಿಯೂ ಕೂಡ ಒಳ್ಳೆಯ ರೀತಿಯಾದ ಪೋಷಕಾಂಶಗಳು ಗಿಡಗಳಿಗೆ ದೊರೆಯುತ್ತದೆ. ಆದರೆ ನೀವು ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಒಣಗಿಸಿ ನಂತರ ಅದನ್ನು ಹಾಕಬೇಡಿ. ಬಿಸಿಲು ಬೀಳದಂತಹ ಜಾಗದಲ್ಲಿ ಅದನ್ನು ಶೇಖರಿಸಿಟ್ಟು ನಂತರ ಅದನ್ನು ನೀವು ಗಿಡಗಳಿಗೆ ಹಾಕಬಹುದು. ಒಂದು ವೇಳೆ ಅದು ತುಂಬಾನೇ ಡ್ರೈ ಆಗಿ ನಿಮಗೆ ಕಂಡು ಬಂದಲ್ಲಿ ಸ್ವಲ್ಪ ನೀರನ್ನು ಅದಕ್ಕೆ ಚಿಮುಕಿಸಿಕೊಂಡು ನೀವು ಅದನ್ನು ಡ್ರೈ ಮಾಡ್ಕೊಳ್ಬಹುದು. ಗಿಡಗಳ ಉತ್ತಮ ಬೆಳವಣಿಗೆಗಾಗಿ ಬೇಕಾಗಿರುವಂತಹ ಎನ್ ಪಿ ಕೆ ಪ್ರಮಾಣ ಒಳ್ಳೆಯ ರೀತಿಯಲ್ಲಿ ಇರುವಂತಹ ಈ ಒಣಸಗಣಿ ಗೊಬ್ಬರವನ್ನು ನಾವು ಗಿಡಗಳ ಬುಡಕ್ಕೆ ಯಾವ ರೀತಿಯೆಲ್ಲ ಹಾಕಬಹುದು ಅಂತ ನೀವು ಕೇಳಬಹುದು. ಒಣಸಗಣಿ ಗೊಬ್ಬರವನ್ನು ನೀವು ಡೈರೆಕ್ಟಾಗಿ ಗಿಡಗಳ ಬುಡಕ್ಕೆ ಸುತ್ತಲೂ ಹಾಕಬಹುದು. ಚಿಕ್ಕ ಗಿಡಗಳಿಗೆ ಒಂದು ಹಿಡಿಯಷ್ಟು ಹಾಕಿ, ಹಾಗೆ ಸ್ವಲ್ಪ ಗಿಡ ದೊಡ್ಡದಾದ ನಂತರ ಎರಡು ಹಿಡಿ, ಮೂರು ಹಿಡಿ ಈ ರೀತಿಯಾಗಿ ಹಾಕಬಹುದು. ಹಾಗೆ ದೊಡ್ಡ ದೊಡ್ಡ ಮರಗಳಿಗೆ ಇನ್ನೂ ಅಧಿಕ ಪ್ರಮಾಣದಲ್ಲಿ ಒಣಸಗಣಿ ಗೊಬ್ಬರವನ್ನು ಹಾಕಬಹುದು. ಈ ಒಣಸಗಣಿ ಗೊಬ್ಬರ ಗಿಡಗಳ ಬುಡಕ್ಕೆ ಹಾಕುವಾಗ ಸ್ವಲ್ಪ ಜಾಸ್ತಿ ಆದರೂ ಕೂಡ ಯಾವುದೇ ತೊಂದರೆ ಆಗುವುದಿಲ್ಲ. ಆದರೆ ಮೇಲ್ಪದರದಲ್ಲಿ ನಾವು ಈ ಒಣಸಗಣಿ ಗೊಬ್ಬರವನ್ನು ಹಾಕಿದಾಗ ಅದು ಮಣ್ಣಿನೊಂದಿಗೆ ಸೇರಿಕೊಳ್ಳಲು ಸ್ವಲ್ಪ ಜಾಸ್ತಿ ಸಮಯ ತೆಗೆದುಕೊಳ್ತದೆ. ಹಾಗಾಗಿ ನಾವು ಒಣಸಗಣಿಯನ್ನು ನಾವು ನೀರಿನಲ್ಲಿ ಮಿಕ್ಸ್ ಮಾಡಿಯೂ ಕೂಡ ಗಿಡಗಳ ಬುಡಕ್ಕೆ ಹಾಕಬಹುದು. ಇದರಿಂದ ಬೇರುಗಳು ಬೇಗನೆ ನೀರನ್ನು ಹೀರಿಕೊಳ್ತದೆ, ಹಾಗೆ ಗಿಡಗಳ ಬೆಳವಣಿಗೆಯೂ ಕೂಡ ವೇಗವಾಗಿ ಆಗ್ತದೆ ಅಂತಲೇ ಹೇಳಬಹುದು. ಹಾಗೆಯೇ ತುಂಬ ಜನರು ಮಲ್ಲಿಗೆ ಗಿಡಗಳ ಉತ್ತಮ ಬೆಳವಣಿಗೆಗಾಗಿ ಹಿಂಡಿಗಳನ್ನು ಬಳಸ್ತಾ ಇರ್ತಾರೆ. ಹಿಂಡಿಗಳನ್ನು ಬಳಸುವಾಗ ಅದನ್ನು ನೀರಿನಲ್ಲಿ ನೆನೆಸಿಟ್ಟು ನಂತರ ಗಿಡಗಳಿಗೆ ಹಾಕ್ತಾರೆ. ಆ ಹಿಂಡಿಯನ್ನು ನೆನೆಸುವುದರ ಜೊತೆಗೆ ಈ ಸಗಣಿ ಗೊಬ್ಬರವನ್ನು ಕೂಡ ಅದರ ಜೊತೆಗೆ ನೆನೆಸಿ ಎರಡು ದಿನ ಅಥವಾ ಮೂರು ದಿನದ ನಂತರ ನೀವು ಸರಿಯಾಗಿ ನೀರು ಮಾಡಿ ಗಿಡಗಳಿಗೆ ಹಾಕಬಹುದು. ಈ ರೀತಿಯಾಗಿಯೂ ಕೂಡ ನೀವು ಒಣ ಸಗಣಿಯನ್ನು ಗಿಡಗಳ ಬುಡಕ್ಕೆ ಹಾಕಬಹುದು. ಕನಿಷ್ಠ ಒಂದು ದಿನ ಆದರೂ ನೀವು ನೀರಿನಲ್ಲಿ ನೆನೆಸಿಟ್ಟು ನಂತರ ಗಿಡಗಳಿಗೆ ಹಾಕಬೇಕಾಗ್ತದೆ. ಒಂದು ವೇಳೆ ನೀವು ಎರಡು ದಿನ ಮೂರು ದಿನ ಈ ರೀತಿಯಾಗಿ ನೀರಿನಲ್ಲಿ ನೆನೆಸಿಡಬೇಕು ಅಂತ ಅಂದುಕೊಂಡಲ್ಲಿ ನೆನೆಸಿಟ್ಟಂತಹ ಆ ಮಿಶ್ರಣವನ್ನು ದಿನಕ್ಕೆ ಎರಡು ಬಾರಿ ಕೋಲಿನ ಸಹಾಯದಿಂದ ತಿರುಗಿಸಬೇಕಾಗ್ತದೆ. ಇಲ್ಲವಾದಲ್ಲಿ ಅದರಲ್ಲಿ ಹುಳಗಳು ಆಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಇದಲ್ಲದೆ ನೀವು ಈ ಒಣಸಗಣಿಯನ್ನ ಜೀವಾಮೃತವಾಗಿ ಪರಿವರ್ತಿಸಿಕೊಂಡು ಗಿಡಗಳ ಬುಡಕ್ಕೆ ಹಾಕಬಹುದು. ಜೀವಾಮೃತದಲ್ಲಿ ಸಗಣಿ ಗೊಬ್ಬರ ಮಾತ್ರವಲ್ಲದೆ ಅದರ ಜೊತೆಗೆ ಗೋಮೂತ್ರ, ಬೆಲ್ಲ ಹಾಗೆ ಇನ್ನು ಕೆಲವೊಂದು ವಸ್ತುಗಳನ್ನು ಹಾಕಿ ಅದನ್ನು ಕೊಳೆಸಿ ನಂತರ ಗಿಡದ ಬುಡಕ್ಕೆ ಹಾಕ್ತಾರೆ. ಅದನ್ನು ಕೂಡ ನೀವು ಮಾಡಿ ಗಿಡಗಳ ಬುಡಕ್ಕೆ ಹಾಕಿದ್ರೆ ತುಂಬಾನೇ ಒಳ್ಳೆಯದು ಅಂತಲೇ ಹೇಳಬಹುದು. ಹೀಗೆ ಈ ಸಗಣಿ ಗೊಬ್ಬರವನ್ನು ನಾನಾ ರೀತಿಯಲ್ಲಿ ಗಿಡಗಳ ಬುಡಕ್ಕೆ ಹಾಕಬಹುದು. ನೀವು ಯಾವ ರೀತಿಯಲ್ಲಿ ಹಾಕಿದ್ರೂ ಕೂಡ ಗಿಡಗಳು ಚೆನ್ನಾಗಿ ಬೆಳೆದು ಅದರಲ್ಲಿ ಒಳ್ಳೆಯ ಇಳುವರಿಯನ್ನು ನೀಡ್ತದೆ. ಹಿಂದೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದ್ದಂತಹ ಈ ಸಗಣಿ ಗೊಬ್ಬರವನ್ನು ಈಗ ನಾವು ಹುಡುಕಿಕೊಂಡು ಹೋಗುವಂತಹ ಪರಿಸ್ಥಿತಿ ಬಂದಿದೆ. ಅಲ್ಲಲ್ಲಿ ಕೆಲವೊಂದು ಮನೆಯಲ್ಲಿ ಮಾತ್ರ ಇದು ಸಿಗ್ತಾ ಇದೆ. ಸಿಟಿಯಲ್ಲಿರುವವರಿಗೆ ಸಗಣಿ ಗೊಬ್ಬರ ಸಿಗುವುದು ತುಂಬಾನೇ ಕಷ್ಟ ಅಂತ ಹೇಳ್ಬಹುದು. ಆಗ ನೀವು ಇದರ ಬದಲಿಗೆ ಕಂಪೋಸ್ಟ್ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರವನ್ನು ಕೂಡ ಹಾಕಿ ಗಿಡಗಳನ್ನು ಚೆನ್ನಾಗಿ ಬೆಳೆಸಬಹುದು.
ಇಂದಿನ ಈ ವಿಡಿಯೋದಲ್ಲಿ ನಾನು ಸಗಣಿ ಗೊಬ್ಬರದ ಬಗ್ಗೆ ಹೇಳಲು ಕಾರಣ ಏನಂದರೆ, ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು ಒಣಗಿದ ಸಗಣಿಯನ್ನು ಯಾವ ರೀತಿಯಲ್ಲಿ ಗಿಡಗಳಿಗೆ ಹಾಕೋದು ಅಂತ. ಹಾಗಾಗಿ ನಾನು ಇಂದಿನ ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋದಿಂದ ಸ್ವಲ್ಪ ಜನರಿಗಾದರೂ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.